ಇಪ್ಪತ್ ಮಂದಿ ಅದಾರೀ ಅವ್ರ ನಾವ್ ಹೆಸರು ಬರ್ಸಿವಿ ಸರ್ ಒಂದ್ ತಾಸು ಬಿಟ್ಟ ಮತ್ತೊಂದು ಹುಡ್ಗುಗ್ ತಲೆ ಕಲ್ಲ ಹಾಕ್ಯಾರೀ ಅವ್ರು ಅಲ್ಲಿ ಅಲ್ಲಿರಿ ಅದ್ರಿ ಬೆಂಡಿಗಿರಿ ಲಿಮಿಟ್ ದಾಗ ಮಾಡಕ್ತಾರ ಅಲ್ಲಿ ಸಟಿಂಗ್ ರೀ ಅವ್ರ ಅಲ್ಲಿ ರೊಕ್ಕ ಕೊಟ್ಟಾರ್ರಿ ಅವ್ರ ಅಲ್ಲಿ ಮಾಡಿದ್ರ ನಮ್ ಸ ಏನ್ ಆಗಲ ನಮ್ಗೆ ಏನ್ ಹಾರ್ಬೋಣ ಅಂತ ಅವ್ರ ಮಂಚಾಗ ಒಂದ್ ತಲೆಯಾಗ ಕುಂತಿದ್ರಿ ಸರ್ ಅವ್ರ ಬೆಂಡಗಿರಿ ಲಿಮಿಟ್ ದಾಗ ಮಾಡಕ್ತಾರ್ರಿ ಅವ್ರ ಆ ಬೆಂಡಿಗಿರಿ ಸಾಹಿಬ್ಗ ಮೂರ್ ಸರಿ ನಾವ್ ಕಂಪ್ಲೀಟ್ ಕೊಟ್ಟಿವಿರಿ ಈ ಹುಡುಗ ಸತ್ತಿ ಹುಡುಗಾನು ಒಂದ್ಸತಿ ಹೋಗಿ ಕಂಪ್ಲೀಟ್ ಕೊಟ್ಟ್ರಿ ನನಗ್ ಬೆನ್ ಸರ್ ಅಂತ ಏ ಹೋಗ ನೀವು ಏನ್ ಮಾಡಿರ್ಬೇಕ ಅವ್ರಿ ಮತ್ ನಮ್ಗ ದಮ್ ಕೊಡ್ತಾನಿ ಬೆಂಡಿಗಿರಿ ಏ ನಾವ್ ಇದ್ದಿಲ್ಲ ನಿಮ್ದ ಬಾಡ ಒಜ್ಜಿ ಬಿಡ್ತಾರೀ ಅವ್ರಂಗ ತಮ್ ಕೊಡ್ತಾರೀ ಕಂಪ್ಲೇಂಟ್ ಕೊಡಕ್ ಹೋದ್ರ ಇದ್ರ ಏನ್ ಯಾರ ಒಂದ್ ಸಡೆ ಒಂದ್ ಕಡೆ ಸಪೋರ್ಟ್ ಕೊಡೋದ ಒಂದ್ ಕಡೆ ಸಪೋರ್ಟ್ ಕೊಡಂಗಿಲ್ಲ ಅವ್ರು ಎರಡು ಮಂದಿಗೆ ಏನೈತಿ ಬಗೆಹರಿಸ್ಬೇಕ್ರಿ ಅವ್ರ ಹಂಗ ಮಾಡಂಗಿಲ್ಲ ರೀ ಅವನ್ ಕಡೆ ರಕ್ತ ತಗೊಂಡ ಅವ್ರಿ ಯಾರು ಯಾರ ಮಾಡಿದ್ರಿ ಬಂಗಾರ ಬಾಲ್ಯ ಬ

ये साहब वो मेरे बेटे को कौन चाकू मारे तलवार से मारे वो मेरा बेटे का डटवा वो कौन मारे उनको जल्द से जल्द अरेस्ट करो उनको क्या सजा देने का दो मेरा बेटे को जान से मारे हो ना 25 साल का है कई को मैं कई के बारे में क्या मालूम नहीं वो मेडिकल के पास खड़े देखते वो बीस जने आ को

ंत्र मेन कारण श्याम जादव रि श्याम जादव रवी जादव श्याम जादव अभिषेक जाधव गणेश जाधव बंगार बाल्य हाकिब एल रि गंडगिरी साहेब ಕಂಪ್ಲೇಂಟ್ ಕೊಟ್ರ ಅವ್ರ ಮ್ಯಾಕಂಪ್ ಕಡೆ ತಗೊಂಡಿಲ್ಲ ರೀ ನನ್ನ ಹೇಳಿ ನನ್ ಡಿಗ್ರಿ ಸಾಹೇಬ್ಗೆ ಏನು ಏನಂತೀನಿ ಸರ್ ಸರ್ ಹಿಂಗ ಹಿಂಗ್ ಮಾಡತ್ತಾರ ಸರ್ ಏನು ಮಾಡಿಲ್ಲ ನಾವು ಏನ್ ಬಿಟ್ಟಿಲ್ಲ ಇವರು ತಾನ ಇದ್ ಮಾಡಿ ತಾನ ಇದ್ ಮಾಡಿ ಕಸಿ ಇವ್ರು ಇದ್ ಮಾಡ್ತಾರ ಸರ್ ಓಡಾಕ್ತಾರ ಸರ್ ಅಂತ ಹೇಳಿದ್ಕೊಳ್ಳಿ ಸಾಹೇಬ್ ಏನಂತ ನಮ್ಗ ಏ ಅವ್ರು ಬಾಳ್ ಒಜ್ಜಿ ಬಿಡ್ತಾರೆ ನಿಮ್ಗ ಅಂತ ಸಾಹೇಬ ಟನ್ ಡಿಗ್ರಿ ಸಾಹೇಬ್ ಎರಡು ಮಂದಿಗೆ ಕಪ್ಪು ಕ್ಲಿಂತ ಹೊಡಿತೀನ್ ಅನ್ನಂಗಿಲ್ಲ ಸಾಹೇಬ ಒಂದ್ ಸೈಡ್ ಸೊಬ್ಬರ್ ತಗೊಂತಿರಿ ಸಾಹೇಬ್ ಎಲ್ಲಾ ಇದು ಆಗ ಕಾರಣ ಮನ್ಯ ಕಂಪ್ಲೇಂಟ್ ಕೊಟ್ಟಿ ಕಂಪ್ಲೇಂಟ್ ತಗೊಂಡಿಲ್ಲ ಬೆಂಡಿಗಿರಿ ಸಾಹೇಬ್ ಇಲ್ಲಾಂದ್ರೆ ಈ ಘಟನೆ ಆಗ್ತಿತ್ತಿಲ್ಲ ಸರ್ ಮೇನ್ ಇದ್ರಗಿರಿ ಸಾಹೇಬ್ ಅಭಿಷೇಕ್ ಜಾಧವ್ ಮೇನ್ ಕಾರಣ ಶ್ಯಾಮ್ ಜಾಧವ್ ಮಾಡಿಸಿದ್ರಿ ಮನ್ಯಾಗ ಕಂಟಿಂಗ್ ಅವ್ರ ಮನಿ ಅಲ್ಲಿ ಐತ್ರಿ ಸರ ಇವ ಯಾರ ಜಗಳಾಗೂ ಇರಂಗಿಲ್ಲ ಏನಿಲ್ಲ ರೀ ಅವನ ಮ್ಯಾಗ ಏನ್ ಒಂದ್ ಕೇಸ್ ಇಲ್ಲ ಏನಿಲ್ಲ ರೀ ಪಾಪ ಏನು ಏನು ಮಾಡಂಗಿಲ್ಲ ಜಗಳ್ ಮಾಡಂಗಿಲ್ಲ ಇವ್ರ ಮಂಟ್ರೋರ್ದವ್ರ ಅಂತ ಇವ್ರು ಬಾಂದ ಬಂಗಾರ ಬಂಗಾರವಾಳ್ಯ ಅಭಿಷೇಕ್ ಜಾಧವ್ ಗಣೇಶ್ ಜಾಧವ್ ಎಲ್ಲರೂ ಕೂಡ್ಸಿ ಮರ್ಯಾರಿದ್ ಇದಕ್ ಸಪೋರ್ಟ್ ಮಾಡಿದ್ದ ಬೆಂಡಗಿರಿ ಸಾಹೇಬ್ ಎಷ್ಟು ಗಂಟೆಗೆ ಆಗ್ತಿದ್ರಿ ನೀವು ಬಂದ್ರ ಇಲ್ಲಾರ ನನ್ಗೂ ಗೊತ್ತಿತ್ತು ಅವ್ರು ಶಟಲ್ ಮಾಡಿದ್ರಿ ಕಟಿಂಗ್ ಮಾಡಿಸ್ಕೊನಾಗ್ ಹೋಗ್ಯನ್ರಿ ಅಲ್ಲಿ ಕಟಿಂಗ್ ಮಾಡ್ಸ್ಕೊ ಅವ್ರಿಗ ಹೊಡೆದ್ರಿ ಹ್ಮ್ ಇವ್ರ ಎಷ್ಟು ಜನ ಇದ್ರ ಏನಿಲ್ಲ ರೀ ಒಬ್ಬ ಎರಡ್ ಮಂದಿ ಇದ್ರ ಎರಡ್ ಮೂರ್ ಮಂದಿ ಇದ್ರೂರ್ ಮಂದಿ ಮತ್ತೊಬ್ಬ ಹುಡುಗ ಹೊಡ್ದಾರ

ಬೆಂಡಿಗಿರಿ ಸಾಹೇಬ್ ಸಾಹೇಬ್ಮ್ಯಾಗ ಅಕ್ಷನ್ ತಗೋಬೇಕು ಕಮಿಷನರ್ ಸಾರ್ ಇಲ್ಲಂದ್ರನೇ ಬಟ್ಟೆ ಮಾಡ್ತೀವಿ ಮಾಡ್ತಿವ್ರಿ ಸರ್ ಅದ್ರಿ ಬಟ್ಟೆ ಮಾಡ್ತಿವ್ರಿ ಸರ್ ಬೆಂಡಿಗಿರಿ ಸಾಹೇಬ್ ರೀ ಮೇನ್ ಕಾರಣ ಇವ ಸತ್ತ ಕಾರಣ ಬೆಂಡಿಗಿರಿ ಸಾಹೇಬ್ ಸರ್ ದಯವಿಟ್ಟು ಕಮಿಷನರ್ ಸಾರ್ ಕೈ ಜೋಡಿಸಿ ಇಡ್ತೀನಿ ನಾನು ದಯವಿಟ್ಟು ಬೆಂಡಿಗಿರಿ ಸಾಹೇಬ್ ಮ್ಯಾಗ ಅಕ್ಷ್ ತಗೋಬೇಕ್ರಿ ಸಾಹೇಬ್